ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಸಂಡೇ, ಎಲ್ಲರೂ ಮನ್ಯಾಗಿರ್ತಾರೆ, ರಜಾ ಇರ್ತೈತಿ. ಆರಾಮ್ಸೆ ತಂದೂರಿ ರೋಟಿ ಮತ್ತು ಕ್ಯಾಪ್ಸಿಕಮ್, ಆನಂತರ ಪನ್ನೀರ್ ಗ್ರೇವಿ ಮಾಡಿ ತೋರಿಸ್ತಾನೆ. ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟಪಡುವಂತಹ ರೆಸಿಪಿ. ಈಗ ನೋಡಿರಿ, ಎರಡು ಬೌಲ್ ತೊಗೊಂಡೇನಿ. ಒಂದು ಬೌಲ್ ಮೈದಾ ಹಿಟ್ಟು, ಒಂದು ಬೌಲ್ ಗೋಧಿ ಹಿಟ್ಟು. ಒಂದು ಬೌಲ್ ಮೈದಾ ಹಿಟ್ಟು, ಒಂದು ಬೌಲ್ ಗೋಧಿ ಹಿಟ್ಟು ತೊಗೊಂಡೇನಿ. ಸಮ ಸಮ ತೊಗೋಬೇಕು. ಒಂದು ಸ್ಪೂನ್ ಬೇಕಿಂಗ್ ಪೌಡರ್, ಒಂದು ಸ್ಪೂನ್ ಬೇಕಿಂಗ್ ಪೌಡರ್, ಒಂದು ಅರ್ಧ ಸ್ಪೂನ್ ಅಡುಗೆಗೆ ಹಾಕೋ ಸೋಡಾ ಹಾಕಬೇಕು. ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಆ ಸೋಡಾ ಒಂದು ಅರ್ಧ ಸ್ಪೂನ್ ಹಾಕ್ರಿ. ಆನಂತರ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಸ್ಪೂನ್ ಸಕ್ಕರೆ, ಒಂದು ಸ್ಪೂನ್ ಸಕ್ಕರೆ, ಒಂದು ಅರ್ಧ ಬೌಲ್ ಮೊಸರು ಹಾಕ್ಬೇಕ್ರಿ. ಅರ್ಧ ಬೌಲ್ ಮೊಸರು ಹಾಕಿ ಎಲ್ಲ ಮಿಕ್ಸ್ ಮಾಡೋಣ, ಚೆಂದಾಗಿ ಮಿಕ್ಸ್ ಮಾಡೋಣ. ಹೊರಗೆ ಹೋಟೆಲ್ಗೆ, ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗಿ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ಊಟ ಮಾಡಿ ಬರ್ತೇವೆ. ಇದು ನಾರ್ತ್ ಇಂಡಿಯನ್ ಡಿಶನ್ನ ನಾವು ಮನೆಯೊಳಗೆ ಯಾಕೆ ಮಾಡಬಾರ್ದು? ಟ್ರೈ ಮಾಡಬೇಕು, ಮಾಡಿಕೊಂಡು ಊಟ ಮಾಡಬೇಕು. ಶುಚಿ ರುಚಿ ಆರೋಗ್ಯಕರವಾದ ಆಹಾರ ಆಗ್ತತಿ ಮನ್ಯಾಗ ಮಾಡ್ಕೊಂಡು ಊಟ ಮಾಡ್ರೆ. ಮಕ್ಕಳು ನೀವು ಎಲ್ಲರೂ ಇದ್ದಾಗ, ರಜೆ ಸಿಕ್ಕಾಗ, ಪ್ರತಿದಿನ ಡ್ಯೂಟಿಗೆ ಹೋಗೋದಿದ್ರೆ, ಕೆಲ್ಸಕ್ಕೆ ಹೋಗೋದಿದ್ರೆ ಟೈಮ್ ಸಿಗಂಗಿಲ್ಲ. ರಜಾ ದಿನಗಳಲ್ಲಿ ಸಂಡೇಕೊಮ್ಮೆ ಆತು ರಜಾ ಸಿಕ್ಕಾಗ ಈ ಥರ ಮಾಡಿ ಮಕ್ಕಳಿಗೂ ಕೊಟ್ರಿ, ನೀವು ಊಟ ಮಾಡಿರಿ. ಸೂಪರಾದಂಥ ರೆಸಿಪಿ ನೋಡಿರಿ, ಎಲ್ಲರೂ ಇಷ್ಟಪಡ್ತಾರೆ. ಪನ್ನೀರ್ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ? ನಮ್ಮ ಮನೆಗಂತೂ ಎಲ್ಲರಿಗೂ ಪನ್ನೀರ್ ಫೇವ್ರೇಟ್ ನೋಡಿರಿ. ತಂದೂರಿ ರೋಟಿ, ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ ಗ್ರೇವಿ ಸೂಪರ್ ಕಾಂಬಿನೇಷನ್ ಆಗೈತಿ. ನೀವು ಮಾಡಿಕೊಂಡು ಊಟ ಮಾಡಿ ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ. ನೋಡಿರಿ, ಈಗ ಒಂದು ನಾಲ್ಕು ಮೀಡಿಯಮ್ ಈರುಳ್ಳಿನ ಈ ಥರ ಹೆಚ್ಚಿ ಫ್ರೈ ಮಾಡಿಟ್ಕೊತಾನೆ. ಎಣ್ಣೆ ಹಾಕಿ ಕಲರ್ ಚೇಂಜ್ ಆಗಬೇಕು, ಹಸಿ ಸ್ಮೆಲ್ ಹೋಗಬೇಕು. ಒಂದು ಟೊಮೆಟೊ, ನಾಲ್ಕು ಈರುಳ್ಳಿ ಈ ಥರ ಎಣ್ಣೆ ಹಾಕಿ ಫ್ರೈ ಮಾಡಿ ಸೈಡ್ ಪ್ಲೇಟ್ನಾಗ ಇಟ್ಕೊಳೋಣ. ನೋಡಿರಿ, ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಸಾರಿ ಒಂದು ಪ್ಲೇಟಿಗೆ ತೆಗೆದು ಸೈಡಿಗೆ ಇಟ್ಕೊಳೋಣ. ಇವಾಗ ಅದೇ ಬಾಳಿಗೆಗೆ ಗ್ರೈಂಡ್ ಮಾಡೋಕೆ ಇನ್ನೊಂದು ಮೂರು ಈರುಳ್ಳಿನ ದಪ್ಪ ದಪ್ಪ ಹೆಚ್ಕೊಂಡು ಫ್ರೈ ಮಾಡ್ತೇನೆ. ಇದು ಕೂಡ ಹಸಿ ಸ್ಮೆಲ್ ಹೋಗ್ಬೇಕು, ಕಲರ್ ಚೇಂಜ್ ಆಗ್ಬೇಕು, ಚೆಂದಾಗಿ ಫ್ರೈ ಮಾಡೋಣ.
ಇಲ್ಲಿ ಒಂದು ಟೊಮೆಟೊ ಹಣ್ಣು ಹಾಕೋಣಂತ. ಸ್ವಲ್ಪ ಈರುಳ್ಳಿ ಸ್ಮ್ ಹಸಿ ಸ್ಮೆಲ್ ಹೋಗಿ ಫ್ರೈ ಆಗಲಿ. ಒಂದು ಟೊಮೆಟೊ ಇಲ್ಲಿ ಕೂಡ ಹಾಕೋಣ. ಇದು ಗ್ರೈಂಡ್ ಮಾಡೋಕ್ಕೆ. ನೋಡಿರಿ, ಈಗ ಟೊಮೆಟೊ ಹಾಕ್ತಾನೆ. ಎರಡೂ ಚೆಂದಾಗಿ ಫ್ರೈ ಮಾಡೋಣ. ನೋಡಿರಿ, ಭಾಳ ಏನೂ ಮಸಾಲೆ ಹಾಕಿಲ್ಲ, ಸಿಂಪಲಾಗಿ ಮಾಡಿ ತೋರ್ಸೀನಿ. ಮಸಾಲೆ ಪದಾರ್ಥಗಳನ್ನು ಭಾಳ ಯೂಸ್ ಮಾಡಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸಿಂಪಲಾಗಿ ಮಾಡಿ ತೋರ್ಸೀನಿ ನಿಮ್ಗೆ. ನೋಡಿರಿ, ಶುಂಠಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಇದ್ರಾಗ ಫ್ರೈ ಮಾಡೋಣ. ಹಸಿ ಶುಂಠಿ ಬೆಳ್ಳುಳ್ಳಿ ಫ್ರೈ ಮಾಡೋಣ. ಆ ನಂತರ ನೋಡಿರಿ, ಒಂದು ಪಲಾವ್ ಎಲೆ ಕಟ್ ಮಾಡಿ ಹಾಕೋಣ. ಚೆಂದಾಗಿ ಫ್ರೈ ಮಾಡೋಣ. ನೋಡಿರಿ, ಗೋಡಂಬಿ ಒಂದು ಎಂಟತ್ತು ಪೀಸ್ ಗೋಡಂಬಿ ಹಾಕಲೇಬೇಕು, ಒಳ್ಳೆ ಟೇಸ್ಟ್ ಬರೋದಕ್ಕೋಸ್ಕರ ಗೋಡಂಬಿ ಹಾಕಲೇಬೇಕು. ಇವಾಗ ಒಂದು ಸ್ಪೂನ್ ಜೀರಿಗೆ, ನಾಲ್ಕು ಕಾಳು ಕರಿಮೆಣಸು, ಒಂದು ಅರ್ಧ ಇಂಚು ಚಕ್ಕಿ, ಮೂರೇ ಮೂರು ಲವಂಗ ಸಾಕು. ಇಷ್ಟೇ ಮಸಾಲೆ ಮೇಲೆ ಇದು ಗ್ರೇವಿ ಸೂಪರಾಗಿ ಬರ್ತದೆ ನೋಡಿರಿ, ಮತ್ತೇನೂ ಹಾಕಿಲ್ಲ. ಇಷ್ಟನ್ನು ಚೆಂದಾಗಿ ಫ್ರೈ ಮಾಡ್ಕೊಳೋಣ. ಕಸೂರಿ ಮೇಥಿ ಒಂದು ಸ್ಪೂನ್ ಒಂದು ಸ್ಪೂನ್ ಹಾಕೋಣ. ಎಲ್ಲನೂ ಚೆಂದಾಗಿ ಫ್ರೈ ಮಾಡೋಣ. ಸ್ವಲ್ಪ ಕೊತ್ತಂಬರಿ ಹಾಕೋಣ. ಇದೆಲ್ಲನೂ ಫ್ರೈ ಮಾಡಿ ಸ್ವಲ್ಪ ಆರಕ್ಕಿಟ್ಟು ಆನಂತರ ಗ್ರೈಂಡ್ ಮಾಡ್ಕೊಂಬಂದು ಸೈಡ್ಗಿಡೋಣ. ನೋಡಿರಿ, ಫ್ರೈ ಆಯ್ತೆಲ್ಲ. ಇದಿಷ್ಟು ಒಂದು ಪ್ಲೇಟಿಗೆ ತೆಗೆದು ಸ್ವಲ್ಪ ಹೊತ್ತು ಆರಾಕಿಟ್ಟು ಗ್ರೈಂಡ್ ಮಾಡಿ ಸೈಡ್ಗಿಡೋಣ.
ಆ ನಂತರ ನೋಡಿರಿ ಪನ್ನೀರು ಇದನ್ನು ತೆಗೆದು ಪೀಸ್ ಮಾಡಿಟ್ಕೊಳ್ಳೋಣ. ನಮಗೆ ಯಾವ ಆಕಾರದಾಗ ಬೇಕು, ಎಷ್ಟು ಸೈಜ್ ಬೇಕು ಪೀಸ್ ಮಾಡಿಟ್ಕೊಳ್ಳೋಣ ಅಂತ. ಇವಾಗ ಇದನ್ನ ಗ್ರೈಂಡ್ ಮಾಡಿ ತೆಗೆದಿಡ್ತೀನಿ. ಒಂದು ಫ್ಯಾನ್ ಇಟ್ಟು ಒಂದೆರಡು ಸ್ಪೂನ್ ಆಯಿಲ್ ಹಾಕಿ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಖಾರ ಪುಡಿ ಹಾಕೋಣ. ಸಣ್ಣ ಉರಿ ಇಟ್ಕೊಳ್ಳೋಣ. ಇದರೊಳಗೆ ಆ ಪನ್ನೀರ್ ಪೀಸುಗಳನ್ನು ಹಾಕಿ ಒಂದೆರಡು ಸೆಕೆಂಡು ಫ್ರೈ ಮಾಡೋಣ. ಒಂದೆರಡು ಸೆಕೆಂಡು ಫ್ರೈ ಮಾಡೋಣ. ಕೆಳಗೆ ಮೇಲೆ ಮಾಡಿ ಚೆಂದಾಗಿ ಈ ಅರ್ಶಿಣ ಪುಡಿ ಖಾರ ಪುಡಿ ಒಳಗೆ ಮಿಕ್ಸ್ ಆಗ್ಯದು ಫ್ರೈ ಆಗಲಿ ಸ್ವಲ್ಪ. ಟೇಸ್ಟು ಸೂಪರಾಗಿ ಬರ್ತೈತಿ ಈ ಥರ ಮಾಡೋದ್ರಿಂದ. ನೋಡಿರಿ ಸಾಕೀಗ ಸೈಡಿಗಿಡನು. ಈಗ ಅದೇ ಬಾಳಿಗೆಯನ್ನು ಒಂದು ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕೋಣ. ಒಂದು ಸ್ಪೂನ್ ಜೀರಿಗೆ ಹಾಕೋಣ. ಜೀರಿಗೆ ಹಾಕೋಣ ಒಂದು ಸ್ಪೂನು. ಜೀರಿಗೆ ಫ್ರೈ ಆಗಲಿ. ಕ್ಯಾಪ್ಸಿಕಮ್ ಒಂದು ಫ್ರೈ ಮಾಡಿಟ್ಕೊಂಡಿದ್ದೆಲ್ಲ ಈಗ ಫ್ರೈ ಮಾಡಿ ತಕ್ಕೋತೇನೆ ನೋಡಿರಿ. ಕ್ಯಾಪ್ಸಿಕಮ್ ಒಂದು ಫ್ರೈ ಮಾಡಿಟ್ಕೋಬೇಕಾಗಿತ್ತು ಆಗಲೇನ, ಇವಾಗ ಮಾಡಿ ಸೈಡಿಗೆ ಇಟ್ಕೋತೀನಿ ಈರುಳ್ಳಿ ಟೊಮೆಟೊ ಹಣ್ಣು ಜೊತೆಗೆ. ಈಗ ಈ ಬಾಳಿಗೆಗೆ ರುಬ್ಕೊಂಡು ಬಂದಂಥ ಪೇಸ್ಟ್ ಹಾಕೋಣ. ಇದು ಪೇಸ್ಟ್ ಚೆಂದ ಕುದಿಬೇಕು ಸಣ್ಣ ಉರಿಯೊಳಗೆ, ಚೆನ್ನಾಗಿ ಕುದೀಲಿದು ಒಂದೆರಡು ನಿಮಿಷ. ಸಣ್ಣ ಉರಿಯೊಳಗೆ ಇದನ್ನ ಚೆಂದಾಗಿ ಕುದ್ಸೋಣ.
ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಸಪೋರ್ಟು ಹೆಲ್ಪು ನನ್ನ ಚಾನಲ್ಗೆ ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ಅಂತ ಹೇಳ್ತೀನಿ. ಈ ವೇಳೆದಾಗ ಒಂದು ಸ್ಪೂನ್ ತುಪ್ಪ ಹಾಕಕತ್ತ ನೋಡ್ರಿ. ಇಲ್ಲಿ ಮೂರು ಆಪ್ಷನ್ ಅದಾವೆ. ತುಪ್ಪನಾರ ಹಾಕ್ರಿ, ಬೆಣ್ಣಿನಾರ ಹಾಕ್ರಿ, ಇಲ್ಲ ಹಾಲಿನ ಮೇಲಿರುವಂಥ ಕೆನೆ ಹಾಕ್ರಿ ಒಂದೆರಡು ಸ್ಪೂನ್, ಯಾವುದಾದ್ರೂ ಒಂದನ್ನು ಹಾಕ್ರಿ, ಸೂಪರ್ ಟೇಸ್ಟ್ ಬರ್ತೈತಿ. ಸಣ್ಣ ಉರಿ ಇಟ್ಕೊಂಡು ಈಗ ನೋಡ್ರಿ ಒಂದು ಸ್ಪೂನ್ ಖಾರ ಪುಡಿ ಹಾಕತ್ತೀನಿ. ನಾನು ಖಾರ ಭಾಳ ಹಾಕಂಗಿಲ್ಲ, ನಮ್ಮ ಮನೆಯೊಳಗೆ ಮೀಡಿಯಮ್ ಖಾರ ತಿನ್ನೋದು. ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ, ಕಸೂರಿ ಮೇಥಿ ಹಾಕ್ತೇನೆ ಒಂದು ಅರ್ಧ ಸ್ಪೂನು. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿರಿ ಕ್ಯಾಪ್ಸಿಕಮ್ ಫ್ರೈ ಮಾಡಿದ್ದು ಹಾಕೋಣ ಈ ಟೈಮ್ನಾಗ. ಈರುಳ್ಳಿ ಟೊಮೆಟೊ ಹಾಕೋನು. ಇವು ತಿನ್ನೋವಾಗ ಆಗಾಗ ಬಾಯಾಗ ಬರ್ತಾವೆ, ಏನು ಸೂಪರಾಗಿರ್ತದಂತೀರಿ ನೀವು. ಟೇಸ್ಟಿ ಆದಂಥ ಗ್ರೇವಿ ನೋಡ್ರಿ ಇದು. ಇದೆಲ್ಲ ಒಂದು ಮೂರು ನಿಮಿಷ ಚೆಂದಾಗಿ ಫ್ರೈ ಮಾಡೋಣ, ಕುದ್ಸೋನು. ಒಂದು ಸ್ವಲ್ಪ ಇಲ್ಲಿ ಭಾಳ ಗಟ್ಟಿ ಆಗೈತಿ, ಒಂದು ಲೋಟ ನೀರು ಹಾಕೋಣ. ಅತಿ ಗಟ್ಟಿರಬಾರ್ದು, ಅತಿ ನೀರಿರಬಾರ್ದು, ಮೀಡಿಯಮ್ ಆಗಿರಬೇಕು. ನೀರು ಹಾಕಿದ ಒಂದು ಮೂರು ನಿಮಿಷ ಕ್ಯಾಪ್ ಕ್ಯಾಪ್ ಮುಚ್ಚಿ ಚೆಂದಾಗಿ ಕುದ್ಸೋಣ ಮೂರು ನಿಮಿಷ. ನೋಡಿರಿ ಕುದಿಯಾಕತ್ತತಿ. ಈ ಟೈಮ್ನಾಗ ಚೆನ್ನಾಗಿ ಕುದ್ದತಿಗ ಈ ಫ್ರೈ ಮಾಡಿಟ್ಕೊಂಡಂಥ ಪನ್ನೀರ್ ಪೀಸ್ಗಳನ್ನು ಹಾಕಿಬಿಡೋಣ. ಸೂಪರ್ ಆದಂಥ ಪನ್ನೀರ್ ಕ್ಯಾಪ್ಸಿಕಮ್ ಗ್ರೇವಿ ರೆಡಿ ಆಯ್ತು ನೋಡಿರಿ ನಮ್ಮದು. ಘಮ ಘಮ ಅಂತತಿ, ಟೇಸ್ಟ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಬಂದೈತಿ. ಭಾಳ ಮಸಾಲೆ ಹಾಕಿಲ್ಲ, ಕಡಿಮೆ ಮಸಾಲೆ ಹಾಕಿ ಸೂಪರ್ ಆದಂಥ ಒಂದು ಗ್ರೇವಿ ರೆಡಿ ಮಾಡೀನಿ ನೋಡಿರಿ. ಎಷ್ಟು ಚೆನ್ನಾಗಿ ಬಂದೈತಿ, ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ತತಿ. ಈಗ ಇದ್ರ ಕೆಲಸ ಮುಗೀತು. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ ಇನ್ನೊಂದು ಸ್ವಲ್ಪ. ರೆಡಿ ಆಯ್ತು ರೀ ನಮ್ಮದು ಪನ್ನೀರ್ ಕ್ಯಾಪ್ಸಿಕಮ್ ಗ್ರೇವಿ. ಒಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ತೆಗ್ಯಾನು.
ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಇನ್ನೊಂದು ವಿಷಯ, ಈ ಪನ್ನೀರ್ ಪೀಸ್ಗಳನ್ನು ಫಸ್ಟಿಗೆ ಫ್ರೈ ಮಾಡ್ತೀವಲ್ಲ ಆಯಿಲ್ ಒಳಗೆ, ಆಯಿಲ್ ಅಥವಾ ತುಪ್ಪದಾಗ ಮಾಡಿರಿ. ಮತ್ತು ಅರ್ಶಿಣ ಪುಡಿ, ಉಪ್ಪು, ಖಾರ ಪುಡಿ ಹಾಕಿ ಫ್ರೈ ಮಾಡಿದ್ವಲ್ಲ, ಆ ಥರ ಮಾಡೋದ್ರಿಂದ ಇಲ್ಲಿ ಗ್ರೇವಿ ಒಳಗೆ ಹಾಕಿದ ತಕ್ಷಣ ಅದು ಒಡೆಯಲ್ಲ, ಕಟ್ಟಾಗಲ್ಲ, ಸೂಪರಾಗಿ ಬರ್ತೈತಿ. ನೋಡಿರಿ ಕೊತ್ತಂಬರಿ ಹಾಕೀನಿ ಫೈನಲಾಗಿ. ರೆಡಿ ಆಯಿತು ನಮ್ಮ ಪನ್ನೀರ್ ಕ್ಯಾಪ್ಸಿಕಮ್ ಗ್ರೇವಿ. ಸೈಡ್ ಗಿಡನು ಇವಾಗ ತಂದೂರಿ ರೋಟಿ ತೋರಿಸ್ತೇನೆ ನಿಮ್ಗೆ. ತಂದೂರಿ ರೋಟಿ ಮಾಡಿ ತೋರಿಸ್ತೀನಿ. ಇವಾಗ ಆಗಲೇ ಕಲಸಿಟ್ಟಿದ್ವಲ್ಲ, ಅರ್ಧ ಗಂಟೆ ಆಯಿತು ಗ್ರೇವಿ ಮಾಡೋವರೆಗೆ. ಚಲೋ ನೆಂದತಿದು. ಇವಾಗ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮನೆಯೊಳಗನ ಸೂಪರಾಗಿ ಮಾಡ್ಬೋದು, ಟೇಸ್ಟಿಯಾಗಿ ಮಾಡ್ಬೋದು. ಇವಾಗ ನೋಡಿರಿ, ಒಂದು ಚಪಾತಿಯಷ್ಟು ಉಳ್ಳಿ ತೊಗೊಂಡೇನಿ. ಹಿಟ್ಟು ಹಚ್ಚಿ ಲಟ್ಸೋಣ. ಚಪಾತಿ ಹಿಟ್ಟು, ಗೋಧಿ ಹಿಟ್ಟು ಹಾಕಿ ಲಟ್ಟಿಸ್ತೀನಿ. ಕೆಳಗೆ ಗೋಧಿ ಹಿಟ್ಟು ಹಾಕೋತೀನಿ, ಲಟ್ಟಿಸ್ತೀನಿ. ಯಾವ ಆಕಾರದಾಗ ಬೇಕು ಆ ಆಕಾರದಾಗ ಲಟ್ಟಿಸ್ಕೋಬೋದು. ನಾನು ಹೋಟೆಲ್ನಾಗ ಸಿಗ್ತಾವಲ್ಲ ಅದೇ ಆಕಾರದಾಗನ ಮಾಡೀನಿ. ಹಿಂಗೆ ದೊಡ್ಡಕ್ಕೆ ಲಟ್ಟಿಸ್ಕೊಳೋಣ. ನೋಡಿರಿ ಎಷ್ಟು ಲಟ್ಟಿಸ್ಕೊಂಡಿಂದ ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು, ಸ್ವಲ್ಪ ಕರಿ ಎಳ್ಳು ಹಾಕ್ತೀನಿ. ಸ್ವಲ್ಪ ಬಿಳಿ ಎಳ್ಳು, ಸ್ವಲ್ಪ ಕರಿ ಎಳ್ಳು, ಕೊತ್ತಂಬರಿ. ಇದನ್ನು ಸ್ವಲ್ಪ ಲತ್ತಿಗುಣಿಲೆ ಫ್ರೆಶ್ ಮಾಡೋಣ. ಅಂಟ್ಕೋಬೇಕಲ್ಲ, ಫ್ರೆಶ್ ಮಾಡೋಣ. ಆ ನಂತರ ಇಂಪಾರ್ಟೆಂಟ್ ಏನು ಅಂದ್ರೆ ಇದನ್ನು ಉಲ್ಟಾ ಹಾಕ್ಕೊಂಡು ಇದನ್ನು ಉಲ್ಟಾ ಹಾಕ್ಕೊಂಡು ಈ ರೋಟಿಗೆ ನೀರು ಹಚ್ಬೇಕು. ಹಿಂದೆ ಫುಲ್ ನೀರು ಸ್ಪ್ರೆಡ್ ಮಾಡಬೇಕು. ನೋಡಿರಿ, ನೀರು ಹಚ್ಚೋಣ. ನೀರು ಹಚ್ಚಿ ಕಾದಂಥ ಹಂಚಿಗೆ ಹಾಕಿಬಿಡೋದು. ಇದನ್ನ ನೀರು ಹಚ್ಚಿದ ಭಾಗನ ಕೆಳಗೆ ಮಾಡಿ ಹಾಕಬೇಕು. ಈಗ ಇದನ್ನ ಹೋಳ್ಗೆ ಪೇಪರ್ನ ಎತ್ತಿ ನಾನು ಹಂಚಿನ ಮ್ಯಾಗ ಹಾಕ್ತೇನೆ. ನೋಡಿರಿ, ಹಂಚಿನ ಮ್ಯಾಗ ನೀರು ಹಚ್ಚಿದ ಭಾಗನ ಹಾಕೋಣ. ಸ್ವಲ್ಪ ಹೊತ್ತು ಬಿಟ್ಟು ಈ ಪೇಪರ್ ನಿಧಾನಕ್ಕೆ ತೆಗೆಯೋನು, ಬಿಟ್ಟು ಬಿಡ್ತೈತಿ ಇದು.
ನೋಡಿರಿ ಎಷ್ಟು ಚೆನ್ನಾಗಿ ಆಗ್ಯಾವ ನೋಡಿರಿ. ಇದು ಮೇಲೆ ಬಬಲ್ಸ್ ಬರ್ತತಿ ಈಗ ನೋಡಿರಿ, ಇಲ್ಲಿ ಬಬಲ್ಸ್ ಬರಕತ್ತಾವು. ಈ ಥರ ಬರ್ತತಿ. ಫ್ರೆಶ್ ಮಾಡಿ ಚಂದ ಬೇಯಿಸೋನು. ಹಿಂದಿನ ಭಾಗನೂ ಚಂದ ಬೇಯಬೇಕು, ಮೇಲಿನೂ ಚೆನ್ನಾಗಿ ಬೇಯಬೇಕು. ಇದನ್ನು ಇಷ್ಟು ಬಬಲ್ಸ್ ಬರಾಕತ್ತಿಂದ ಉಲ್ಟಾ ಮಾಡೋಣ. ಊರಿಗೆ ಹಂಚನ್ನು ಉಲ್ಟಾ ಮಾಡಿ ಹಿಡಿಯೋನು. ಈ ಭಾಗನೂ ಚಂದ ಬೇಯಿಸ್ಕೋಬೇಕು. ನೋಡಿರಿ, ಕೆಳಗಡೆ ಬೆಂದತಿ, ಉಲ್ಟಾ ಮಾಡಿ ಬೇಯಿಸ್ಕೊಳೋಣ. ಪೂರ್ತಿ ರೋಟಿನ ಉರಿಗೆ ತಾಗಂಗೆ ಬೇಯಿಸ್ಕೋಬೇಕು. ಈ ಥರ ಸುತ್ತೂ ಕಡೆ ರೊಟ್ಟಿ ತುಂಬ ಫ್ರೈ ಉರಿ ತಾಗಂಗೆ ಬೇಯಿಸ್ಕೋಬೇಕು. ಸೂಪರ್ ಆದಂಥ ತಂದೂರಿ ರೋಟಿ ಮನೆಯೊಳಗನ ರೆಡಿ ಆಯ್ತು ನೋಡಿರಿ. ನೋಡಿರಿ ಏನು ಫರಕ್ ಐತ್ರಿ ಹೋಟೆಲ್ಗೆ ಮನೆಗೆ. ಸೂಪರ್ ಆದಂಥ ತಂದೂರಿ ರೋಟಿ ರೆಡಿ ಆಯಿತು. ಗ್ರೇವಿನೂ ರೆಡಿ ಐತಿ, ಆರಾಮ್ಸೆ ತಿನ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಇನ್ನೊಂದು ಬೇಯಿಸಿ ತೋರಿಸ್ತೇನೆ ನಿಮ್ಗೆ. ಈ ಕೈಯೊಳಗನ ತೊಗೊಂಡೇನು ನಾನು, ಹಾಕೇನು ನೋಡಿರಿ. ಮೇಲೆಲ್ಲ ಬಬಲ್ಸ್ ಬರ್ತಾವೆ, ಫ್ರೆಶ್ ಮಾಡ್ಬೇಕು, ಹಿಂಗೆ ಫ್ರೆಶ್ ಮಾಡಿ ಬೇಯಿಸ್ಬೇಕು. ನೋಡಿರಿ ಬಬಲ್ಸ್ ಬರಕತ್ತಾವೆ ಮೇಲೆಲ್ಲ. ಮೇಲೆಲ್ಲ ಬಬಲ್ಸ್ ಬಂದವು ಅಂದ್ರೆ ಕೆಳಗೆ ಬೆಂದೈತಿ ಅಂತ ಅರ್ಥ. ಇದನ್ನು ಉಲ್ಟಾ ಮಾಡಿ ಬೇಯಿಸ್ಕೊಂಬಿಟ್ರೆ ರೆಡಿ ಆದವು ನೋಡಿರಿ. ಎರಡು ತಂದೂರಿ ರೊಟ್ಟಿ ನಿಮಗೆ ಮಾಡಿ ತೋರ್ಸೇನಿ. ನೀವು ಕಲೀರಿ, ಬಂದ್ರಂತೂ ಅಡ್ಡಿ ಇಲ್ಲ, ಮಾಡ್ಕೊಂಡು ತಿನ್ನಿರಿ ಮನೆಯೊಳಗೆ. ರಜೆಗಳ ದಿನದಾಗ, ರಜಾ ಇದ್ದ ದಿನದಾಗ ಮಾಡ್ಕೊಂಡು ತಿನ್ನಿರಿ. ಆನಂತರ ಮಕ್ಕಳು ನೀವು ರುಚಿ ರುಚಿಯಾದಂಥ ಈ ಗ್ರೇವಿ ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ ಗ್ರೇವಿ ಮತ್ತು ತಂದೂರಿ ರೋಟಿ, ನಿಮಗೆ ಯಾವುದು ಇಷ್ಟ ಆ ಗ್ರೇವಿ ಮಾಡಿಕೊಂಡು ತಂದೂರಿ ರೋಟಿ ಮಾಡಿಕೊಂಡು ಊಟ ಮಾಡಿರಿ. ಸೂಪರಾಗಿ ಬರ್ತಾವೆ ನೋಡಿರಿ ಮನೆಯೊಳಗನ. ಚಂದ ಬೇಯಿಸ್ಬಿಟ್ರೆ ಮುಗೀತು. ಊರಿಗೆ ಪೂರ್ತಿ ಹಸಿ ಇರಬಾರ್ದು, ಕಲರ್ ಚೇಂಜ್ ಆಗ್ಬೇಕು, ಬೇಯಬೇಕು. ಇದಕ್ಕೆ ಇನ್ನೊಂದು ತುಪ್ಪರ ಬೆಣ್ಣೆಯರ ಮೇಲೆ ಸೌರಿ ಕೊಟ್ಬಿಡ್ರಿ. ನೋಡಿರಿ ಏನು ಸೂಪರಾಗಿ ಬಂದೈತೆ ನೋಡಿರಿ. ಹಿಂದೆ ನೋಡಿರಿ, ಮುಂದೆ ನೋಡಿರಿ, ಎರಡೂ ಕಡೆ ಸೇಮ್ ಹೋಟೆಲ್ ಟೈಪ್ ಬಂದೈತಲ್ರಿ. ನೀವು ಈ ಥರ ಮಾಡಿರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ನೋಡಿರಿ ಇಲ್ಲಿಗೆ ತಂದೂರಿ ರೋಟಿ ಮತ್ತು ಪನ್ನೀರ್ ಕ್ಯಾಪ್ಸಿಕಮ್ ಗ್ರೇವಿ ತೋರ್ಸೇನಿ ನಿಮ್ಗೆ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರ್ಸೇನಿ. ತಿನ್ನೋದಷ್ಟ ಬಾಕಿಯನ್ನು. ಸೂಪರಾಗಿ ಬಂದೈತ್ರಿ. ನೀವು ಮಾಡಿಕೊಂಡು ರುಚಿ ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.